ಯಮ್ಮ, ಅವನಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ನಾನು ಒಳ್ಳೆ ನಿರ್ಧಾರ ತಗೊಂಡಿದ್ದೀನಿ. ಏನಂತ ಹೇಳ್ತೀನಿ ಕೇಳು. ಅವನಿಗೆ ಬುದ್ಧಿ ಕಲಿಸ್ಬೇಕು, ಬುದ್ಧಿ ಕಲ್ತ್ಕೋಬೇಕು ಅವನು. ಇಲ್ಲೋಡು, ನಮ್ಮ ಕಾಲು ಹಿಡ್ಕೊಂಡು ಬರ್ರಪ್ಪ ನೀವು ಅನ್ಬೇಕು, ಹಂಗೆ ಮಾಡಬೇಕು.
ಏನು ಮಾಡೋಣ? ಅದಕ್ಕೇನೆ ಅವ್ನು ಕೇಳ ಅಂತಾನಲ್ಲ ಕಣೋ, ಏಟು ಹೇಳಿದ್ರು ಅವನೊಂದಿಟ್ಟು ಆಟಗಾರ, ಒಳ್ಳೆಯವನಲ್ಲ ಅವನು.
ನಾನು ಅವನಿಗೆ ನಾಟಕಾರ, ನಾನು ಸುಮ್ಮನೆ ಬೇರೆ ಮನೆ ಮಾಡಿದ್ದೀನಿ, ಬಾಡಿಗೆ ಮನೆ ಮಾಡ್ಕೊಂಡು ನಾವು ಬೇರೆ ಹೋಗೋಣ ಸುಮ್ಮನೆ. ಅವನಿಗೆ ಇಲ್ಲೇ ಬಿಡೋಣ, ಅವನದಂತೆ ಈ ಮನೆ ಅವನಿಗೆ ಬರ್ಬೇಕಂತೆ. ನಾನು ಈ ಸೈಟೇ ಇರಲಿ, ಈ ಮನೆ ಅವ್ನ ಹಳೆ ಮನೆ ತಗೊಂಬ್ಲಿ ಅವನು. ಈ ಹಳೆ ಮನೆ ನಾನು ತಗೊಂಡ್ರೆ ತಿರ್ಗಿ ಇದನ್ನ ಕಿತ್ತು ಒತ್ತಾಕೋದು ಒಟ್ಟು ತಲೆನೋವು. ಅವ್ನಿಗೆ ಮನೆ ಬೇಕಂತೆ, ಮನೆ ತಾಂಬ್ಲೇಳ ಅವನು. ನನ್ನ ಖಾಲಿ ಜಾಗನೇ ತಾಂಬ್ತೀನಿ, ತಾಂಡು ನನ್ನ ಮಾರೆಲ್ಲ ಸೈಟ್ ಕಟ್ಕೊಂಬ್ತೀನಿ, ಕೊಡ್ತೀನಿ. ಕಟ್ಟೋವರೆಗೂ ಒಂದೆರಡು ದಿನ ಬಾಡಿಗೆ ಮನೆಯಾಗ ಇರೋಣ ಬಾ, ಹೋಗೋಣ. ಬಾಡಿಗೆ ಮನೆಯಾಗಿದ್ದರೆ ಹೆಂಗತ್ತ ಆಗ್ತೈತೆ. ಅವ್ನಿಗಿಲ್ಲಿ ಮಾಡಿಕರಿಲ್ಲ ಅಂದರೆ ಅವಜ್ಜಿನ ಕರ್ಕೊಂಡು ಹೋಗೋಣ. ಮಾಡಿಕರಿಲ್ಲ ಅಂದರೆ ಹೇಳ್ದಂಗೆ ಬರ್ತಾನ ಅವನು. ಬರ್ರಿ ಅಂತ ನಮ್ಮನ್ನೇ ಕರ್ಕೊಂಬರಕ್ಕೆ ಬರ್ತಾನ ಅವನು. ಮಾಡಿಕರಿಲ್ಲ ಇಲ್ಲಿ, ನಾವೇ ಹೋಗೋಣ. ಯಾಕೆ ಅವನ್ತಾಗ ಯಾಕೆ ತಾರ್ಚೆ, ಯಾಕೆ ಮಾತು, ನಾವೇ ಹೋಗೋಣ ಹಸಿಕೆ. ನಾವೇ ಬಾಡಿಗೆ ಮನೆ ಮಾಡ್ಕೊಂಡು ನಾವೇ ಬೇರೆ ಹೋಗ್ಬಿಡೋಣ. ಬೇರೆ ಹೋಗ್ಬಿಟ್ರೆ ಯಾವುದೂ ಇರಲ್ಲ ಸುಮ್ಮನೆ. ಕಟ್ಯಮ್ಮವ್ರಿಗೂ ಇರೋಣ, ಆಮೇಲೆ ಹೊಸ ಮನೆ ಕಟ್ಟಿದ್ಮೇಲೆ ಹೊಸ ಮನೆಯಾಗಿರೋಣ. ಅಡತಿಗೆ ಅವನಿಗೆ ಈಗ ಎಷ್ಟು ದಿನ ಇಕ್ತಾರಮ್ಮ, ಒಂದು ವಾರ ಇಕ್ತಾರೆ, 15 ದಿನ ಇಕ್ತಾರೆ, ತಿಂಗ್ಳು ಇಕ್ತಾರೆ. ಬೇಡ, ತಿಂಗ್ಳಿಗಾಲೆ ಅವರು ಮಕ್ಕಳದಂಗೆ ಅಂತಾರೆ, ಇವನಿಗೆ ನಾವು ಉಂಬಕ್ಕೆ ಇಕ್ಬೇಕು, ನಾವು ಯಾಕೆ ಇಕ್ಬೇಕು, ಇವನೇನೇ ನಮ್ಮ ಮನೇನೆ ಹಂಗೆ ಹಿಂಗೆ ಅಂತ ಯಾರನೋ ಒಬ್ರು ಮೂಗು ಮುಚ್ಕೊಂಡು ತಿರುತ್ತಾರೆ. ಅಲ್ಲ, ಮನೆಯಾಗ್ಲಾರ್ಗೆ ಇವಾಗ ಊಟಕ್ಕೆ ಇಕ್ಕಲ್ಲ ಅಂದಮೇಲೆ ಕಡೆಗ್ಲಾರ್ಗೆ ಇಕ್ತಾರ? ಯಾರೂ ಇಕ್ಕಲ್ಲ. ಅದಕ್ಕೇ ಒಂದೆರಡು ದಿನ ಸುಧಾರಿಸು. ಅವನೇ ಬತ್ತಾನ ನಮ್ಮನ್ನು ಹುಡಿಕೊಂಡು.
ಅಲ್ಲ, ಬ್ಯಾರೆ ಹೋದ್ರೆ ಈಗ ಹೆಂಗ ದುಡಿತಾನ ಅವನು, ಹೆಂಗೋ ನಾಲ್ಕು ಕಾಸು ದುಡಿತಾನೆ, ಕೊಡ್ತಾನಂತ ಮನೆಗೆ, ಹೆಂಗ ಆಗುತ್ತೆ ಅದಕ್ಕೇನೆ. ನೀನು ಕೆಲ್ಸಕ್ಕೆ ನಿನಗೆ ಬೇರೆ ಯಾವ ಕೆಲಸನೂ ಸೊಟ್ಟಾಗಲ್ಲ.
ಹ್ಞೂ, ನಾನು ಆಲೇ ಒಂದು ಕೆಲಸ ನೋಡಿದ್ದೀನಿ ಬಾ. ಎಲ್ಲ ಕೆಲಸನೂ ಸೊಟ್ಟಾಗೈತೆ, ಎಲ್ಲ ಆಗೈತೆ ಅಲೇನಿ. ನಾನು ಅಲ್ಲೇ ನೋಡಿದ್ದೀನಿ, ಕೆಲಸನೂ ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ ಅಲೇನಿ. ಅದಕ್ಕೇ ಇವಾಗ ಹೋಗೋಣ ಬಾ. ಕೆಲಸ ನೋಡಿದ್ದೀನಲ್ಲ, ಇವಾಗ ಹೆಂಗ ಅತ್ಲಾಗ ಆಗುತ್ತೆ ಬಾ ಸುಮ್ಮನೆ. ನಾನು ಅಲ್ಲೇ ನೋಡಿದ್ದೀನಿ, ಚೆನ್ನಾಗಿ ಒಳ್ಳೆ ಸಂಬಳ ಕೊಡ್ತಾರಂತೆ. ಹೋಗ್ತೀನಿ ನಾನೆಲ್ಲ ಕೆಲಸಕ್ಕೆ, ನಾವು ಬೇರೆ ಮನೆ ಮಾಡ್ಕೊಂಡು ಹೋಗೋಣ. ಬಂದ ನೋಡು ಅಲ್ಕ. ನೀನು ಅಲ್ಕ ಲೋಪರ್, ನನ್ನ ಅಲ್ಕ ಅಂದಿದ್ಯಾ, ಸರಿ ಹೋಗೋದಿಲ್ಲ ನೋಡು. ಏನು ಮಾತಾಡ್ತಾ ಇದೀಯಾ, ಅಲ್ಕ ಅಂತ ಕೇಳ್ತೀಯ?
ಬಿಡು, ನಾವೇ ಹೋಗ್ತೀವಿ, ನಾವೇ ಹಸಿಗೆ ಹೋಗ್ತೀವಿ. ನೀನೇ ಮಾಡ್ಕೊಂಡು ನೀನೇ ಮದುವೆ ಆಗು. ನೀನು ಮದುವೆ ಮಾಡೋ ಜವಾಬ್ದಾರಿನೂ ನಮ್ದಲ್ಲ, ನೀನು ಯಾವ ಥರ ಮಾಡೋದು ಜವಾಬ್ದಾರಿ ನಮ್ದಲ್ಲ. ನಮ್ಮನೆ ಉಂಬೋದು ಬೇಡ ತಿಂಬೋದು ಬೇಡ ಅಂತ ಇದೆಯಲ್ಲ ನೀನು, ಹೋಗಿ ಕಣ್ಣರ ಮನ್ಗಳಿಗೆ ಉಂಡ್ಕೊಂಡು ಸೇರಕ್ಕಿರು, ನಾವೇ ಹೋಗ್ತೀವಿ. ಅಷ್ಟು ಬೇಜಾರು ಇಡ್ಸೇದ್ಬಿಟ್ಟಿದ್ಯಾ ಕಣೋ ನೀನು. ಅದಕ್ಕೆ ನನ್ನ ಮಗ ಬೇಜಾರಾಗಿ ಯಮ್ಮ ಬಾರಮ್ಮ ಅವನೇ ಇರಲಿ ಅವಳು, ನಾವೇ ಹೋಗೋಣ ಅಂತ ಹೇಳಿ ಅದಕ್ಕೆ ನಾವು ಬಾಡಿಗೆ ಮನೆ ಮಾಡ್ಕೊಂಡು ನಾವು ಹೋಗ್ತೀವಿ. ನಾವು ಸೈಟ್ ಮಾಡ್ಕೊಂಡು ನಾವು ಮನೆ ಕಟ್ತೀನಿ, ನಿನ್ನ ಸೈಟ್ ಉಳಿಸ್ಕ್ಯ. ಅದೆಲ್ಲ ಉಂಬಕ್ಕೆ ತಿಂಬಕ್ಕೆ ಬರುತ್ತೆ, ಎಲ್ಲನ ಎಲ್ಲ ನೋಡ್ಕೊಂತಾರೆ. ಇಕ್ಕರ್ ಯೋಸ್ತೀನಿ ಇಕ್ತಾರೆ, ನಾವು ನೋಡ್ತೀವಿ. ಯಾರು ಇವಾಗ ನೀನು ಮದುವೆ ಮಾಡ್ತಾರೆ ಎಲ್ಲ ಗೊತ್ತಾಗುತ್ತೆ. ಅವರೇ ಮದುವೆ ಮಾಡ್ಬೇಕು, ಅವರೇ ಉಂಬಕ್ಕೆ ಇಕ್ಬೇಕು ನಿನಗೆ. ನಾವೇನೇ ಆಗ್ತಾರೆ ಕೆಡ್ಸಮಲ್ಲ, ನಾನು ನನ್ನ ಮಗ ಹೋಗ್ತೀವಿ. ಹೋಗಿ ನಮ್ಮ ಪಾಡಿಗೆ ನಾವು ಇರ್ತೀವಿ, ಬೇರೆ ಮನೆ ಮಾಡ್ಕೊಂಡು ನಾವೇ ಹೋಗ್ತೀವಿ. ಹಸಿಕ್ಕೆ ನೀನೇ ಇರು ನೆಮ್ಮದಿಯಾಗಿ. ನಮ್ಮಿಂದ ನೆಮ್ಮದಿ ಇಲ್ಲ ತಾನೇ ನಿನಗೆ, ನೀನೇ ನೆಮ್ಮದಿಯಾಗಿರು.
ಹೋಗ್ರಿ, ಯಾರು ಬೇಡ ಅಂದರು? ಬಾಡಿಗೆ ಮನೆ ಮಾಡ್ಕೊಂಡು ಹೋಗ್ರಿ, ಯಾರು ಬೇಡ ಅಂದಿಲ್ಲ. ಹೋಗ್ರಿ, ನಾನೆಲ್ಲ ಇರ್ತೀನಿ, ನನಗೆ ಗೊತ್ತೈತಿ. ಹ್ಞೂ, ನನಗೆ ಹೆಂಗೆ ಜೀವನ ಮಾಡಬೇಕು, ನಾನು ಹೆಂಗೆ ಈಗ ನಾನು 1 ರೂಪಾಯಿ ದುಡಿಲಿಲ್ಲ ಅಂದರೆ ಈ ಮನೆಯಾಗೆ ನಡೀತಿರ್ಲಿಲ್ಲ. ಹ್ಞೂ, ನಾನು ದುಡಿಯೋದಕ್ಕೆ ಇರ್ತೀನ, ನೀವು ಅಲ್ಲಾಡೋದು ಸುಮ್ಮನೆ ಹೋಗ್ರಿ, ಏನು ಮಾತಾಡ್ತೀರ?
ಅಯ್ಯೋ, ಅವನು ದುಡಿತಾನೆ ಹೇಳು, ಅವನು ಕೆಲಸ ನೋಡ್ಕೊಂಬಂದವನು, ಅವನು ಕೆಲ್ಸಕ್ಕೆ ಹೋಗ್ತಾನೆ.
ಲೇ, ಎಲ್ಲ ನೀನು ಇವಾಗೆಲ್ಲ ಕೆಲ್ಸಕ್ಕೆ ಹೋಗೋದು ನಾಲ್ಕು ಕಾಸು ತಂದು ಕೊಟ್ಟಿರೋದಕ್ಕೆ ಮಾತಾಡ್ತೀಯ. ತಡ ಇಲ್ಲ, ಯಾರು ದುಡ್ದಿರೋದು? ಅವಾಗಿಂದ ದುಡ್ದಿರೋದು ನಾನು. ಹ್ಞೂ, ಇವಾಗೆಲ್ಲ ನಾಲ್ಕು ಕಾಸು ದುಡ್ದಿರೋದಕ್ಕೆ ಮಾತಾಡ್ತಾನೆ ಬರೀ ಇದು. ಇವಾಗ ನಿಮ್ಮ ನಿನ್ನಂಗೆ ಇರೋದನ್ನ ಕಳೆಯಕ್ಕೆ ಹೋಗಲ್ಲ ಹೋಗ ನಾನು. ಹ್ಞೂ, ಇರೋದನ್ನಾದ್ರೂ ಉಳಿಸ್ಕೊಂಡು ಹೋಗ್ತೀನಿ. ನೀನೇನು ದುಡ್ದೀಯ, ನೀನೇನು ಮಾಡಿದೀಯ? ಹ್ಞೂ, ಎಲ್ಲ ಹಾಳು ಮಾಡಿದ್ಯಾ, ದುಡ್ದು ಎಲ್ಲ ಹಾಳು ಮಾಡಿದ್ಯಾ ಅಂಬೋದು ಗೊತ್ತು. ನೀನೇನೇನು ದುಡ್ದೇನೋ ಉಳಿಸ್ಕೊಂಡು ಹೋಗಿಲ್ಲ. ಹ್ಞೂ, ದುಡಿಯೋದು ಲೆಕ್ಕ ಅಲ್ಲ, ಉಳಿಸ್ಕೊಂಡು ಹೋಗೋದು ಲೆಕ್ಕ.
ಸುಮ್ಕಿರ ಇವಾಗ ಯಾಕೆ? ನಾವು ಬಾಡಿಗೆ ಮನೆ ಮಾಡ್ಕೊಂಡು ನಾವು ಹೋಗ್ತೀವಿ. ಇರೋ ನಿನ್ನ ಪಾಡಿಗೆ ನೀನು. ಯಾರು ಬೇಡ ಅಂತೀಯಲ್ಲ, ಇರು ಹೇಳ್ತೀನಿ. ನಮಗೆ ಮರ್ಯಾದೆ ತೆಗೆದು ಮಾತಾಡಿಸ್ದಿಲ್ದಾರೆ ಇದ್ದರಿಗೆಲ್ಲ ನಮ್ಮ ಮರ್ಯಾದೆ ತಕ್ಕೊಂಡು ಜನ ಮೊದಲೇ ನಮ್ಮ ಮನೆಯದೊಂದು ಇಟ್ಟು ಕೆಟ್ಟರು ಸಾಕು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಅಂಥದ್ರಾಗೆ ಜನಗಳು ಎದುರಿಗೆಲ್ಲ ನಮ್ಮ ಮರ್ಯಾದೆ ತೆಗೆದು ಒಬ್ಬನೇ ಇರ್ತೀನಿ ಅಂತ ಹೇಳ್ತಾ ಇದೀಯ. ಇರೋ, ಯಾರು ಬೇಡ ಅಂದರು ಇರೋ ಇರೋ. ಹ್ಞೂ, ಇನ್ನು ಯಾರು ಬೇಡ ಅಂದಿಲ್ಲ, ಇರೋ. ಹ್ಞೂ, ಯಾರನ್ನ ಬೇಡ ಅಂದರೆ ಅವಾಗ ಮಾತಾಡು. ಹ್ಞೂ, ಒಬ್ಬನೇ ಇರು, ಗೊತ್ತಾಗುತ್ತೆ ನಿನಗೆ ಯಾರು ಆಗ್ತಾರೆ ಯಾರು ಹೋಗ್ತಾರೆ ಅಂತ ಹೇಳಿ. ಹ್ಞೂ, ಯಾರು ಬೇಡ ಯಾರು ಬೇಡ ಅಂತೀಯಲ್ಲ, ಗೊತ್ತಾಗುತ್ತೆ. ಅದು ಯೋಸ್ದಿನ ನಿಮ್ಮ ಚಿಕ್ಕಪ್ಪ ನಿಮ್ಮ ಆಂಟಿ ಅದು ಯೋಸ್ದಿನ ನೋಡ್ಕೊಂತಾರೆ, ಅದು ಯೋಸ್ದಿನ ಉಂಬಕ್ಕಿಕ್ತಾರೆ, ಗೊತ್ತಾಗುತ್ತೆ. ಹ್ಞೂ, ಅದು ಯೋಸ್ದಿನ ನೋಡ್ಕೊಂತಾರೆ ಅಂತ ನಾನು ನೋಡ್ತೀನಿ.
ಇರ್ತೀನಿ, ಹೋಗ್ರಿ. ಹ್ಞೂ, ಏನು ಇವಾಗ ಏನು ಹೋಗ್ಬೇಕು ತಾನೆ, ಹೋಗ್ರಿ ಸುಮ್ಮನೆ. ಆತ್ ಕಣೋ ಬಿಡು, ಹೋಗ್ತೀವಿ. ಏನು ಅಯ್ಯೋ, ನಾನು ನಮ್ಮ ಅಪ್ಪ ನಮ್ಮ ಕರ್ಕೊಂಡೋಗಿ ನನಗೆ ಸಾಕೋದು ಗೊತ್ತೈತೆ. ಬೇರೆ ಮನೆ ಮಾಡ್ಕೊಂಡು ಇರ್ತೀನಿ, ಬಿಡಲ್ಲ ಇರಲ್ಲ. ಅದು ದೇವಸ್ಥಾನ ಇರ್ತೀಯ, ಇರೋ ಇರೋ, ಆ ದೇವಸ್ಥಾನ ಇರ್ತೀಯ.
ಅದೇ ಮತ್ತೆ ನಾವೇ ಹೋಗ್ತೀವಿ ಕಣಪ್ಪ, ನಿನ್ನ ಕಾಲ್ದಾಗೆ ಅಯ್ಯಂಬಕ್ಕಾಗಲ್ಲ, ನಾವೇ ಹೋಗ್ತೀವಿ. ಹ್ಞೂ, ನಾವೇ ನಮ್ಮ ಪಾಡಿಗೆ ನಾವು ಹೋಗಿ ನಾವು ಇರ್ತೀವಿ ಬಿಡು. ಹ್ಞೂ.
ಏ ಆಯ್ತು ಹೋಗ್ರಿ.
ಅವರು ಹೇಳ್ಕೊಟ್ಟವ್ರೆ, ಅದು ಹೇಳ್ತೀನಿ ಉಂಬಕ್ಕೆ ಇಕ್ತಾರೆ ನೋಡೋಣ. ಅಲ್ಲ ಹೋಗ್ರಿ ಅಂತ ಹೇಳ್ತಾನಲ್ಲ, ಬೇಡ ಅಂತ ಹೇಳೋದೊಂದು ಮಾತಿಲ್ಲ, ಹೋಗ್ರಿ ಅಂತ ಹೇಳ್ತಾನಲ್ಲ.
ನೋಡೋಣ ಬಿಡಮ್ಮ. ಹ್ಞೂ, ಅದು ಹೆಂಗಿರ್ತಾನೆ ಅಂತ ಅವ್ನು ಈಗ ಉಂಬಕ್ಕಿಲ್ದಲ್ಲೇ ಬರಬೇಕು. ಹಾಂ, ನನಗೆ ಯಾರ ಮದುವೆ ಯಾರು ತಲೆ ಕೆಡ್ಸ್ಕೊಂಬಲ್ಲ, ಈಗ ಅವ್ರವ್ರು ನೋಡ್ಕೊಂಡ್ರೆ ಸಾಕಾಗೈತೆ. ಯಾರೇನು ಇವಾಗೇನು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬಲ್ಲ. ಹ್ಞೂ, ಏನು ನಮ್ಮ ನಾವು ನೋಡ್ಕೊಂಡ್ರೆ ಸಾಕಾಯ್ತಪ್ಪ, ಯಾರ್ದೆಲ್ಲ ಯಾಕೆ ನೋಡೋಣ ಅಂತಾರೆ. ಇವಾಗಿನ ಕಾಲ ಹಂಗೆ. ಹಾಂ, ಇರಲಿ ಹೇಳು, ಅದು ಯಾರು ಮದುವೆ ಮಾಡ್ತಾರೆ, ಅದು ಯಾರು ನೋಡ್ಕೊಂತಾರೆ ನನ್ನ ಮಗನ ಗೊತ್ತಾಗುತ್ತೆ. ಹ್ಞೂ, ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಹೇಳು, ಗೊತ್ತಾಗುತ್ತೆ ನನ್ನ ಮಗನಿಗೆ ನೋಡಿ ಎಂಥದ್ದಾಗುತ್ತೆ ಅಂತ ಹೇಳಿ. ಹ್ಞೂ, ನಾನು ಏನು ಅಂದಿದ್ದೆ ಅನ್ಮಂತಿ ನೋಡು. ಹ್ಞೂ, ಸರಿಯಾಗಿ ಆಗುತ್ತಾ ಅಲ್ವೋ ಪಾರ್ಗೆ?
ಆಗುತ್ತೆ, ಸುಮ್ಮನೆ ನೋಡೋಣ ಸುಮ್ಮನೆ ಕಣ್ಣಿಂದನ. ಹಾಂ, ಸುಮ್ಮನೆ ಯಾಕೆ ಮಾತಾಡೋದು ಪಾಪ, ನಮ್ಮ ಪಾಡಿಗೆ ನಾವು ಹೋಗಿ ಈಗ ಯಾರ ಮನೆ ಯಾವ್ದೋ ನಮ್ಮ ಬಾಡಿಗೆ ಮನೆ ನೋಡು ಹೋಗೋಣ.
ನಾಳೆ ನೋಡ್ಕೊಂಬಂದೀನಿ ನಿಮ್ಮನ್ನು ಅಜ್ಜಿನ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. ಅಜ್ಜಿನೂ ಇಲ್ಲಿ ಬಿಡೋದು ಬೇಡ. ಹಾಂ, ಅಜ್ಜಿನೂ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಅಲ್ಲಿ ನೋಡಿದ್ದೀನಿ ಆ ಶಿವಲಿಂಗಣ್ಣಯ್ಯರ ಮನೇನ ನೋಡ್ಕೊಂಬಂದಿದ್ದೆ ನಾನು. ಶಿವಲಿಂಗಣ್ಣಯ್ಯರ ಮನೆ ಫಸ್ಟ್ ಕ್ಲಾಸಾಗ ಐತಿ. ಹಂಗಾರೆ ಒಂದೊಂದು 1,000 ರೂಪಾಯಿ ಬಾಡಿಗೆ ಐತಿ, ಕೊಡೋಕ್ಕಾಗುತ್ತೆ. ಬರ್ರಿ, ಇಲ್ಲೇನು ಬಾಡಿಗೆ ಮನೆಗೆ ಏನು ಮಸ್ತ್ ಸಿಗ್ತಾ ಮನೆ ಏನು. ಹ್ಞೂ, ಮನೆಗೇನು ಬಾರ್ ಬಂದಿಲ್ಲ, ಹೋಗಿರೋಣ ಬಾ. ಹ್ಞೂ, ಏನು 1,000 ರೂಪಾಯಿ ತಾನೆ ಕೊಟ್ರ ಆತು, ಯಾರ್ಗಾನ ಆತಾತ. ಹ್ಞೂ, ಏನು ಏನು 1000 ರೂಪಾಯಿ ಬಾಡಿಗೆ ಕಟ್ಟೋದೇನು ಲೆಕ್ಕಲ್ಲ. ಒಂದು 2 ದಿನದ ಮಟ್ಟಿಗೆ ಇರೋಣ. ಸೈಟ್ ವ್ಯಾಪಾರ ಆಗ್ತಿದ್ದಂಗೆ ಅವ ಆಂಟಿ ಬೇರೆ ಯಾಕೆ ಮುಂಚ್ಕೊಂಡೈತೆ ನಮ್ಮ ಅಂತಕ್ಕೆ ಗೊತ್ತಿಲ್ಲ. ಅವ ಆಂಟಿ ಇರತ್ತೆ ಹೆಂಗೆ ಸೈಟ್ ಮಾರ್ಕೊಡೋದು.
ರಂಗಮ್ಗೆ ಗೊತ್ತಿರುತ್ತೆ ಅಂತಾರಲ್ಲ, ನೀವು ರಂಗಮ್ಮನ ಇಟ್ಕೊಂಡಿದ್ರೆ ಮಾರ್ಸ್ಕೊಡೋದು.
ಅವಳು ಅವತ್ತು ನಮ್ಮ ಅಂತಕ್ಕೆ ಬಂದಲ್ಲಪ್ಪ, ನಾನು ಅವತ್ತು ನಮ್ಮ ಅಂತಕ್ಕೆ ಬರಬೇಡಮ್ಮ ಹಿಂಗೆ ಅಂತ ಹೇಳಿ ಹೇಳಿದ್ಕೆ ಅವಳು ಬೇಜಾರು ಮಾಡ್ಕೊಂಡವಳು. ಬೇಜಾರು ಮಾಡ್ಕೊಂಡು ಎಲ್ಲ ಒಂಥರ ಏನ ಇವಾಗ ಬಿಡು, ಏನು ನಾನು ಹೋಗ್ದಿದ್ರು ಅವ್ರ ಮಂತಕ್ಕೆ ಬರಬೇಡ ಅಂತಂದವ್ರಲ್ಲ, ನಾನು ಯಾಕೆ ಹೋಗೋಣ ಅಂತ ಹೇಳಿ ಅವಳು ಬರ್ದಂಗಾಗಿ ಅವಳು ಮುಂಚ್ಕೊಂಡವಳು ನಮ್ಮ ಮೇಲೆ. ಅದಕ್ಕೆ ನಾನು ಸುಮ್ಮನಿದ್ದೀನಿ, ಕರೀಲಿಲ್ಲ. ಹೋಗಿ ಕರ್ಕೊಂಬತ್ತೀನಿ ಅವಳು. ಆ ಸೈಟ್ ಮಾಡ್ತಿದ್ದಂಗೆ ಬೇಸ್ಮಟ್ಟ ಮಾಡಿ ಕಟ್ಬಿಡೋಣ ಪಾಪ ಮನೇನ.
ಸರಿ ಅಮ್ಮ, ಆಯಿತು. ಈಗ ನಮ್ಮದು ಏನಲ್ಲ ಅಂದ್ರೂ ಒಂದು 20-25 ಲಕ್ಷಕ್ಕೆ ಹೋಗುತ್ತೆ ಸೈಟ್. 25 ಲಕ್ಷಕ್ಕೆ ಹೋದರೆ ಸಾಕು. ಒಂದು 20 ಲಕ್ಷದ ಮನೆ ಕಟ್ಟೋಣ, ಒಂದು 5 ಲಕ್ಷ ಸಿಕ್ಕೇ ಅವನ ಕೈಯಾಗ. ಬೇಸ್ ಮಟ್ಟ ಮಾಡಿ ಎಲ್ಲ ಒಂದು 20 ಲಕ್ಷಕ್ಕೆ ಆಗಂಗೆ ಮಾಡೋಣ. ಎರಡು ರೂಮು, ಹಾಲು, ಅಡುಗೆ ಮನೆ, ದೇವ್ರ ಮನೆ ಮಾಡಿ, ಬಾತ್ರೂಮ್ ಬಚ್ಚಲು ಎಲ್ಲ ಮಾಡಿ, ಎಲ್ಲ ಶಿಸ್ತಾಗಿ ಟೈಲ್ಸ್ ಗಿಲ್ಸ್ ಎಲ್ಲ ಹಾಕಿ, ಎಲ್ಲ ಸಂಪ್ ಮಾಡಿ, ಸಿಂಟೆ ಹಾಕಿ ಇಕ್ಕಿ ಎಲ್ಲ ಪ್ರತಿಯೊಂದು ಮಾಡಿಬಿಡೋಣ. ಎಲ್ಲ ಇಂಥದ್ದು ಇಲ್ಲ ಅನ್ನಂಗಿಲ್ಲ, ಹಂಗೆ ಮಾಡಿಬಿಡುವನ. ಎಲ್ಲ ಮನೆಗೆ ಸೋಫಾ ಸೆಟ್ಟು, ಮಂಚ, ಫ್ರಿಡ್ಜು, TV ಎಲ್ಲ ತಗೊಂಬಂದ್ಬಿಡೋಣ. ಯಾರನ್ನ ಒಳ್ಳೆಯವ್ರು ನೋಡಿ ಮದುವೆ ಆಗಿ ನೆಮ್ಮದಿಯಾಗಿ ಇದ್ಬಿಡೋಣ. ಯಾವನ ಬಗ್ಗೆ ತಲೆ ಕೆಡ್ಸ್ಕೊಂಡು ಏನಾಗಬೇಕಾಯ್ತಿ? ನಿಮ್ಮಿಬ್ರು ನಾನು ನೋಡ್ಕೊಂಬ್ತೀನಿ. ಕೈ ಅಂತೂ ಬಿಡಲ್ಲ, ನಾನು ನೋಡ್ಕೊಂಬ್ತೀನಿ. ಯಾರು ಏನೇ ಹೇಳಲಿ, ಯಾರು ಏನೇ ಮಾತಾಡಲಿ, ಅವ್ನು ಎಷ್ಟಾನ ಮಾತಾಡಲಿ, ಎಷ್ಟಾನ ಬೈಕೊಂಬ್ಲಿ ನಮ್ಮನ್ನು.
ಸರಿ ಆಯ್ತು ಹೇಳು, ಹಂಗೆ ಮಾಡೋಣ. ಸುಮ್ಮನೆ ನಾವೇ ಹೋಗೋಣ, ಯಾಕೆ ಸುಮ್ಮನೆ ನಾವೇ ಮನೆ ಬಿಟ್ಟು ಹೋಗೋಕ್ಕೆ ಒಳ್ಳೆ ನಿರ್ಧಾರ ಮಾಡ್ದೆ. ಅವನಂತೂ ಹೋಗಲ್ಲ, ನನಗೆ ಬೇಕು ನನಗೆ ಬೇಕು ಮನೆ ಅಂತಾನೆ. ಇವಾಗ ನೀನು ಆ ಸೈಟ್ ತಗೊಂಡ್ಮೇಲೆ ಅವನಿಗೂ ಈ ಮನೆ ಬಿಡಲೇಬೇಕು ಇವಾಗ. ಇಲ್ಲಾಂದ್ರೆ ನೀನು ಈ ಮನೆ ತಗೋಬೇಕು, ಇಲ್ಲಾಂದ್ರೆ ನೀನು ಅವ್ನಿಗೆ ಸೈಟ್ ಬಿಡ್ಬೇಕು. ತಿರ್ಗಾ ಇದು ಓಟನು ಕಿತ್ತು ನಿನ್ಗೆ ಹೊಡಿಯೋಕ್ಕಾಗಲ್ಲ ಪಾಪ. ಇವಾಗ ಹೆಂಗೂ ಇದನ್ನ ಕೀಳ್ಬೇಕಂದ್ರೆ ನಾವು ಬಾಡಿಗೆ ಮನೆಗೆ ಹೋಗಲೇಬೇಕು ಮನೆ ಕಟ್ಬೇಕಂದ್ರೆ. ಇದೋಟು ಕಿತ್ತು ಇದನ್ನೋಟು ಓರಕ್ಕೆ 1 ಲಕ್ಷ ದುಡ್ಡಾಗುತ್ತೆ. ಇದನ್ನೋಟು ಕೀಳಾಕಿ JCB ಕರೆಸ್ಬೇಕು, ಇದನ್ನೋಟು ಕೀಳಿಸ್ಬೇಕು, ಟ್ಯಾಕ್ಟ್ರಿಗೆ ಒಟ್ಟು ಹಸಿ ಕೊಡಿಸ್ಬೇಕು. ಇದು ಮಣ್ಣು ಇದನ್ನೋಟು ಅಚ್ಚುಕಟ್ಟು ಮಾಡ್ಸೋದೊಟ್ಟು ಯಾರು ತಲ್ಲ ನಾವು ಸುಮ್ಮನೆ ಖಾಲಿ ಜಾಗ ಕಟ್ಕೊಂಬದೇ ವಾಸಿ. ಇದೇನು ಬೇಡ ಮನೆ ಅವನಿಗೆ ಬಿಟ್ಟು ಸುಮ್ಮನೆ ಹೋಗಿ ಅಲ್ಲೇ ಇರೋಣ ಅಷ್ಟೇ.
ನಾನೇ ಬಾಡಿಗೆ ಮನೆಗೆ ಹೋಗೋಕ್ಕೆ ನಿರ್ಧಾರ ಮಾಡಿದ್ದೀವಿ. ನಾವೇ ಹೋಗ್ಬಿಡ್ತೀವಿ, ಅವನೇ ಇರಲೇಳು. ಅಷ್ಟೇ, ನಾವೇ ಹೋಗ್ಬಿಡ್ತೀವಿ, ಅವನೇ ನೆಮ್ಮದಿಯಾಗಿ ಇರ್ಲೇಳು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.